ನಮಸ್ಕಾರ. ಹೌದು, ನಾನು ಇವತ್ತು ನಿಮ್ಮ ಮುಖದ ಅಳತೆ ತಗೋತಾ ಇರೋದು. ಕೂತ್ಕೊಳ್ಳಿ, ಪರವಾಗಿಲ್ಲ. ಓಕೆ, ನನಗೆ ಬೇಕಾಗಿರೋ ವಸ್ತುಗಳು ಸಾಮಾನೆಲ್ಲ ತೊಗೊಂಬಂದಿದ್ದೀನಿ. ಕೂತ್ಕೊಳ್ಳಿ, ಪರವಾಗಿಲ್ಲ. ಅಳತೆ ತಗೊಳ್ಳೋಕೆ ಇಷ್ಟೊಂದು ಗೌರವ ಏನು ಬೇಕಾಗಿಲ್ಲ. ಓಕೆ, ಸೊ ಇವತ್ತು ನಿಮ್ಮ ಒಂದು ಮುಖದ ಅಳತೆ ತಗೋತಾ ಇದ್ದೀವಿ. ಸೊ ಇವತ್ತು ನಿಮ್ಮ ಮುಖದ ಒಂದು ಅಳತೆ ತಗೋತಾ ಇದ್ದೀವಿ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಕೆಲವು ಜನರಿಗೆ ಬೇರೆ ಬೇರೆ ಅಂಗಾಂಗಗಳ ಒಂದು ಅಳತೆ ಬೇಕಾಗುತ್ತೆ. ಓಕೆ, ಕೂತ್ಕೊಳ್ಳಿ. ನಿಮ್ಮ ಮುಖನ ಸ್ವಲ್ಪ ಈ ರೆಸ್ಟ್ ಇದೆಯಲ್ಲ, ಇಲ್ಲೊಂದು ಅಡ್ಡ ಒಂದು ಇದು ಕಾಣ್ತಿದೆ, ಅದ್ರ ಮೇಲೆ ಇಡಿ. ಹಾಂ, ನನ್ನ ಹತ್ರ ಒಂದು ಮೊದಲೇದಾಗಿ ಹೇಳ್ಬೇಕಾದ್ರೆ ನನ್ನ ಹತ್ರ ಒಂದು ಟೇಪ್ ಇದೆ ಅಳತೆ ಮಾಡೋಕ್ಕೆ, ಹಾಗೂ ಒಂದು ಸೀಸ್ಕಡ್ಡಿ ಇದೆ ಮತ್ತು ಹಾಗೂ ಸ್ವಲ್ಪ ಹಾಳೆಗಳಿವೆ. ಓಕೆನಾ? ಇದರಲ್ಲಿ ನನ್ನ ಅಳತೆಗಳನ್ನ ಬರ್ಕೋತೀನಿ. ಆಮೇಲೆ ಅಳತೆ ಇಟ್ಕೊಂಡು ನೀವು ಏನು ಮಾಡ್ತೀರಾ ಅಂತ ನಿಮಗೆ ಬಿಟ್ಟಿದ್ದು. ಶುರು ಮಾಡೋಣ. ಮೊದಲನೇದಾಗಿ ನಿಮ್ಮ ಮುಖದ ಒಂದು ಉದ್ದ ಅಳತೆ ಮಾಡೋಣ. ಈಗ ಅಗಲ ಅಳತೆ ಮಾಡೋಣ. ಅಡ್ಡ ಅಳತೆ ಮಾಡೋಣ, ಡಯಾಗ್ನಲ್. ಎಡದಿಂದ ಬಲಕ್ಕೆ, ಈಗ ಬಲದಿಂದ ಎಡಕ್ಕೆ. ನಿಮ್ಮ ಒಂದು ತಲೆಯ ಒಂದು ಹಣೆಯ ಒಂದು ಅಳತೆ ತಗೊಳ್ಳೋಣ. ಹಣೆಯ ಅಳತೆ, ಹಣೆ ಬರ ಅಂತ ಹೇಳ್ಬೋದಾ? ಓಕೆ, ನಿಮ್ಮ ಕಿವಿಯ ಒಂದು ಅಳತೆ ತಗೊಳ್ಳೋಣ. ಎಡಗಿವಿ, ಬಲಗಿವಿಯ ಒಂದು ಅಳತೆ.
ಮೂಗಿನ ಒಂದು ಅಳತೆ. ನಿಮ್ಮ ಮೂಗು ಭಾಳ ಸಣ್ಣದಿದೆ ತುಂಬ ಜನಕ್ಕೆ ಹೋಲಿಸಿದ್ರೆ. ಸಣ್ಣ ಮೂಗಿರೋರಿಗೆ ತುಂಬ ಸಿಟ್ಟಿರುತ್ತೆ ಅಂತ ಹೇಳ್ತಾರೆ. ನಿಮಗೇನಾದ್ರು ಸಿಟ್ಟು ಜಾಸ್ತಿ ಇದೆಯಾ? ಇಲ್ಲ ಅಲ್ವಾ? ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಸಣ್ಣ ಮೂಗು. ನಮ್ಮ ಕ್ಲಿನಿಕ್ನ ನಾವು ಒಳ್ಳೆ ಮೇನ್ ರೋಡಲ್ಲಿ ಮಾಡಿಬಿಟ್ಟಿದ್ದೀವಿ. ಈ ಗಾಡಿಗಳು ಓಡಾಡೋಕೆ ಶಬ್ದ ಕೇಳಿಸ್ತಾ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಭಾರತದಲ್ಲಿ ಇನ್ನೇನು ಮಾಡೋಕ್ಕಾಗಲ್ಲ, ಎಷ್ಟೊಂದು ಜನ ಇದ್ದಾರೆ ಅಂದಮೇಲೆ ಅದಕ್ಕಿಂತ ದುಪ್ಪಟ್ಟು ಗಾಡಿಗಳಿರ್ತವೆ, ಏನು ಮಾಡೋಕ್ಕಾಗಲ್ಲ. ನಮ್ಮಂಥವ್ರು ಈ ಥರ ಒಂದು ಕಚೇರಿಯಲ್ಲಿ ಸೈಲೆಂಟಾಗಿ ಶಬ್ದ ಇಲ್ಲದೆ ಮಾಡಬೇಕಂತ ಅಂದ್ಕೊಂಡಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಈಗ ನನ್ನ ಹತ್ರ ಒಂದು ಲೇಸರ್ ಇದೆ, ಒಂದು ಲೈಟ್ ಇದೆ, ಬೆಳಕಿದೆ. ಆ ಬೆಳಕಿನಿಂದ ಲೇಸರ್ ಟೆಕ್ನಾಲಜಿ ಇಂದ ನಿಮ್ಮ ಒಂದು ಫೇಸ್ನ ಒಂದು ಅಳತೆಯ ವೆರಿಫಿಕೇಷನ್ ಮಾಡೋಣ. ಇಷ್ಟೋ ತನಕ ತೊಗೊಂಡಿರೋ ಒಂದು ಮ್ಯಾನ್ಯುವಲ್ ಕೈಯಿಂದ ತೊಗೊಂಡಿರೋ ಒಂದು ಅಳತೆಯ ಒಂದು ವೆರಿಫಿಕೇಷನ್ ಮಾಡೋಕ್ಕೆ ಅಂತ ಲೇಸರ್ ಟೆಕ್ನಾಲಜಿ ತೊಗೊಂಬಂದಿದ್ದೀವಿ. ಇದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ, ಇದಕ್ಕೆ ನೀವು ಸಪ್ರೇಟಾಗಿ ನೀವು ಹಣ ಕಟ್ಟಬೇಕಾಗುತ್ತೆ. ನಿಮಗೆ ಅಳತೆ ಪರ್ಫೆಕ್ಟಾಗಿ ಬೇಕಂದರೆ ನಾವು ಮುಂದುವರಿಸ್ತೀವಿ. ಓಕೆ, ಪಕ್ಕ ಅಲ್ವಾ? ಓಕೆ, ಈಗ ಉದ್ದದ ಒಂದು ಅಳತೆ ತೊಗೊಂಡಿದ್ದೀನಿ. ಉದ್ದದ ಅಳತೆ ಕರೆಕ್ಟ್ ಇದೆ. ಅಗಲದ ಅಳತೆನೂ ಕರೆಕ್ಟಾಗೇ ಬರ್ತಾ ಇದೆ. ಈಗ ಅಡ್ಡ ಅಳತೆ ತೊಗೊಳ್ಳೋಣ. ಎಡದಿಂದ ಬಲಕ್ಕೆ ಕರೆಕ್ಟಾಗಿ ಬಂದಿದೆ. ಯಾವ್ದು ತಪ್ಪು ಹೋಗುತ್ತೆ ಅಂತ ಗೊತ್ತಿಲ್ಲ. ಬಲದಿಂದ ಎಡಕ್ಕೆ ಹೋಗೋಣ. ಬಲದಿಂದ ಎಡಕ್ಕೆ ಇದು ಕರೆಕ್ಟಾಗಿ ಬಂತು. ನನಗೆ ಆಶ್ಚರ್ಯ ಆಗ್ತಾಯಿದೆ. ಹ್ಯೂಮನ್ ಟೆಕ್ನಾಲಜಿ ಜೊತೆ ನಾನು ಒಂದು ಸೆಣಸಾಟ ಮಾಡ್ತಾಯಿದ್ದೀನಲ್ಲ, ಅದು ಟೆಕ್ನಾಲಜಿ ಜೊತೆಗೆ ಒಂದು ನಾನು ಶೋಲ್ಡರ್ ಟು ಶೋಲ್ಡರ್ ಅಂತಾರಲ್ಲ, ಕಂದಗಳು ನಾನು ಮ್ಯಾಚ್ ಮಾಡ್ತಾಯಿದ್ದೀನಿ. ಮುಂದಿನ ಯಾವುದಿತ್ತು? ಹಾಂ, ಕಿವಿಯ ಒಂದು ಅಳತೆ ತಗೋಣ ಲೇಸರ್ ಟೆಕ್ನಾಲಜಿಯಿಂದ. ಬಲಗಿವಿ ಅಳತೆ, ರೆಡ್ ಕಲರ್ ಬಂತು ನೋಡಿ. ಬಲಗಿವಿ ಅಳತೆ ನಾನು ಫಸ್ಟ್ ಟೈಮ್ ತಪ್ಪಾಗಿ ತೊಗೊಂಡಿದ್ದೆ, 1 ಇಂಚ್ ತಪ್ಪಾಗಿತ್ತು. ಇದನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಎಡಗಿವಿ ಅಳತೆ ತಗೋಣ. ಇನ್ನೊಂದ್ಸಲಿ ಚೆಕ್ ಮಾಡ್ತೀನಿ. ಎಡಗಿವಿ ಅಳತೆ ಕರೆಕ್ಟಾಗಿ ಬಂದಿದೆ, ನಿಮ್ಮ ಅದೃಷ್ಟ. ಮೂಗಿನ ಒಂದು ಅಳತೆ ತಗೋಣ.
ಮೂಗಲ್ಲಿ ಏನೋ ಪ್ರಾಬ್ಲಮ್ ಇರೋ ಹಾಗಿದೆ, ಬ್ಲಿಂಕ್ ಆಗ್ತಿದೆ ನಮ್ಮ ಟೆಕ್ನಾಲಜಿ. ನೋಡಿ, ಪ್ರಾಬ್ಲಮ್ ಇದೆ ಅಂದ್ಕೊಂಡೆ, ಬಟ್ ಟೆಕ್ನಾಲಜಿ ಪ್ರಾಬ್ಲಮ್ ಇರೋದು. ನಮ್ಮ ಅಳತೆಯಲ್ಲಿ ಏನು ತಪ್ಪಿರಲಿಲ್ಲ. ಟೆಕ್ನಾಲಜಿಗೆ ಯಾಕೋ ಸ್ವಲ್ಪ ಹೊಟ್ಟೆ ಕಿಚ್ಚು ಅನಿಸುತ್ತೆ. ನಾವು ಮನುಷ್ಯರು ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡಿದ್ರೆ. ಮೂಗಾಯಿತು, ಕಣ್ಣಿನ ಒಂದು ಅಳತೆ ತಗೋಣ. ಎಡ ಕಣ್ಣು ಒಂದು ಅಳತೆ. ಕಣ್ಣುಗಳು ಚೆನ್ನಾಗಿದೆ ನಿಮ್ಮದು. ಬಲಗಣ್ಣಿನ ಒಂದು ಅಳತೆ. ಇನ್ನೇನು ಬೇರೆ ಇದೆ ನಿಮ್ಮ ಒಂದು ಮುಖದಲ್ಲಿ? ಬಾಯಿ, ತುಟಿಯ ಒಂದು ಅಳತೆ ತಗೋಣ. ಎರಡು ತುಟಿಗಳ ಒಂದು ಅಳತೆ ತಗೊಂಡಿದ್ದೀನಿ. ಸೊ ನಿಮ್ಮೆಲ್ಲ ಅಳತೆಗಳು ರೆಡಿಯಾಗಿದೆ ಈ ಶೀಟಲ್ಲಿ. ಈ ಶೀಟ್ ನಿಮಗೆ ಬೇಕಂದರೆ ನೀವು 1500 ರೂಪಾಯಿ ಕಟ್ಟಬೇಕಾಗುತ್ತೆ. ಹೋಗ್ತಾ ರಿಸೆಪ್ಷನಲ್ಲಿ ಕಟ್ಬಿಟ್ಟು ಹೋಗಿ. ಹೇಳ್ತೀನಿ, ನೀವೇನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ನೋಡೋಕ್ಕೆ ಚೆನ್ನಾಗೇ ಇದ್ದೀರಾ. ಇನ್ನು ಮತ್ತೆ ಪ್ಲಾಸ್ಟಿಕ್ ಸರ್ಜರಿ ಏನಾದ್ರು ಮಾಡಿಸ್ಕೊಳ್ಳೋದಿದ್ರೆ ನನಗನ್ಸೋದು ಬೇಕಾಗಿರಲಿಲ್ಲ, ಪರವಾಗಿಲ್ಲ, ನಾನು ಯಾರು ಹೇಳೋದು, ಬರೀ ಅಳತೆ ತೊಗೊಳೋನು ಅಷ್ಟೇ ನಾನು. ಮುಂದಿನ ಒಂದು ಕಚೇರಿಯಲ್ಲಿ ಸಿಗೋಣ. ಧನ್ಯವಾದಗಳು.